ಅಂತ ಏ ಮನಸ್ಸು ಸಾಕ್ಷಿ ನಮ್ದು ಕೊಡತೈತೆ ಆ ಏ ಮೂರು ಲೋಕ ಇದೆ ವಾರ್ತಿಯ ಕೀರ್ತಿ ಬಾಯಿ ಮಾತ ಹೆಂಗ ನಡಿತೈತೆ ಆಗಿಯಗ ಗಾಗಿಯಗ ಏ ಪ್ರೇಮ ಯಾರ ಮ್ಯಾಲ ಇದ್ದಾನ ಏ ತಿಳಿಸಿ ಹೇಳಬೇಕಪ್ಪ ನೀನ ಆ. ಏ ನಮ್ಮ ನಿಮ್ಮ ಶ್ವಾಸ ನಮಗ ಎಲ್ಲ ದೇವರ ಶ್ವಾಸ ನಮಗೇನ ಈ ನಾಲ್ಕು ಮಂದಿ ಶ್ವಾಸ ನಮಗೇನ ಈ ಗಂಡ ಹಾಡೋರ್ ಶ್ವಾಸ ನಮಗೇನ ಗಿಯಗ ಗಾಗಿಯಗ ಒಳ್ಳೆ ದೇವ್ರ ದೇವ್ರ ಅಂತ ಕಿರಿ ಕಿರಿ ಹಚ್ಕೊಂಡ ಗೋಂತೆ ಬಳೆ ಸರಸಿ ಬಡ್ದಿವ ನಿನ್ನ ನೆತ್ತಿಯಾಗಿಯಗ ಗಾಗಿಯಗ ನಿಮ್ಮ ದೇವರ ಬೆಳಕ ಬಾಳ ಹೇಳತೀಯ ಬಾಳ ದಿಮಾಕ ಮಾಡಿ ಮಾಡಿ ಸತ್ತಿಯಾಗಿಯಗ ಗಾಗಿಯಗ ಅಬಾಸರ ಘಾವಿ ಪ್ರಕಟ ದೇಶದೊಳಗ ಬೆಳಗತೆ ಈಶಾನ್ಯ ಸರ ದೂರ ಸಾರತತಿಯಾಗಿಯಗ ಗಾಗಿಯಗ ಏ ಕಂದ ಕಾಸಿ ಮನ ಅನಂತ ವಂದನೆಗಳು ಕಂದ ಕಾಸಿ ಮನ ಅನಂತ ವಂದನೆಗಳು. ಏ ಕಂದ ಕಾಸಿ ಮನ ಅನಂತ ವಂದನೆಗಳು. ಏ ಸವಾಲ್ ಮಾಡಿ ನಿಮ್ಗ ಕೇಳ್ಯಾರ
ತಾಯಿ ತಂದೆಯ ತರ
ಕ್ಯಾರಿ ಯಾವ್ದು ಹೇಳ್ತಾರ ನೋಡ್ರಿ.
ಕೇಳಿ ಏನಂತಾರ್ರಿ?
ಹೇಳ್ತಾರಪ್ಪ ಅಂದ್ರ
ಆಕಳ ಒಂದು ತಪ್ಪಿಸಿಕೊಂಡು ಸಿಗಲಾರದ ಹೋಯ್ತು.
ಹೌದಲ್ಲ, ನಿನ್ನೆ ಬಿತ್ತಿದ ಹೊಲದಾನ ಬೆಳಿ ಮೊನ್ನೆ ಮೇಲಿದ್ದ ಅಂತ ಹೇಳ್ತಾರ್ರಿ.
ಹೌದು. ಕವಿ ಪಂಚೀಕರಣೊಳಗೆ ಶರೀರದೊಳಗೆ ಅದನ್ನ.
ಹೌದ್ರಲ್ಲ ಮಾಸ್ತರ್?
ಆಕಳ ಅಂದ್ರೆ ಜೀವಾತ್ಮ.
ಆಕಳ ಅಂದ್ರ ಈ ಜೀವಾತ್ಮ.
ಆಕಳ.
ಹೌದ್ರಲ್ಲ?
ಆಕಳ ಒಂದು ತಪ್ಪಿಸಿಕೊಂಡಂದ್ರ ಪಿಂಡ ತಯಾರಾದ ನಾಲ್ಕು ತಿಂಗಳಿಗೆ ಅದು ಬಂದ ಶರೀರದೊಳಗೆ.
ಹಾ. ಹೌದ್ರಲ್ಲ? ಹೌದೌದ್ರಲ್ಲ ಮಾಸ್ತರ್?
ನಿನ್ನೆ ತಯಾರಾಗಿ ಮಣ್ಣಿ ಬೆಳೆದಿದ್ದ ಬೆಳೆಯುವಾಗ ಬಂದು ಉಂಡಿತ್ತಂದ್ರ ಮೊದಲು ನನ್ನ ಶರೀರ ತಯಾರಾಗೈತಿ ಆ ನಂತರ ನಿನ್ನ ಜೀವಾತ್ಮ ಒಳಗೈತಿ ಆಕಳ ಆಕಳ ಅಂದ್ರ ಜೀವಾತ್ಮ ನನ್ನ ಶರೀರ ಬಿಟ್ಟೇನಿಲ್ಲ ಮತ್ತೆ ಕೇಳ್ತಾರ ಕವಿಗಳು?
ಹಾ. ಆಗೈತ್ರಲ್ಲ ಮೊದಲ ಸರಿ ಹೌದೌದಲ್ಲ ಮೊದಲ ಶರೀರ ತಯಾರಾಗೈತ್ರಲ್ಲ ಜೀವ ಹಾ. ಏನತ್ತಾರ್ರಿ?
ಹದಿನೆಂಟು ಮಾಡದ ಇಸಗಾಯಿ ಶರೀರದೊಳಗೆ ಯಾವದತ್ತಿ ಕೇಳ್ಯಾರ ಅವರು.
ಕೇಳ್ಯಾರ ಕೇಳ್ಯಾರ್ಲ.
ಹೌದಲ್ಲೋ? ದಶೇಂದ್ರಿಗಳು ಮತ್ತು ಅಷ್ಟಮ ಸ್ಥಿತಿಗಳ ಒಳಗೆ ಶರೀರದೊಳಗದಾವ.
ಹಾ. ಅದಾವ್ರಲ್ಲ ಮಾಸ್ತರ?
ರಜೋತಮ ಸತ್ವಣು ಇವು ಮೂರು ಗುಣಗಳದಾವ. ಆ ನಂತರ ಕಾಮ ಕ್ರೋಧ ಮೋಹ ಮದ ಮತ್ಸರ ಲೋಭಣು ಅಂತ ಇವ ಷಟ್ ವರ್ಗಗಳದಾವ.
ಅದಾವ್ರಲ್ಲ. ಹಾ. ಅದಾವ್ರಿ.
ಇದು ನನ್ನ ಶರೀರದೊಳಗ ಮತ್ತು ನನ್ನ ಜೀವಾತ್ಮದೊಳಗೆ ಏನೇನದಾವ?
ಇವ್ರ ಅಪ್ಪನ ಒಟ್ಟ ಸಂಬಂಧನ ಇಲ್ರಲ್ಲ ಮಾಸ್ತರ.
ನಿಮ್ಮ ಜೀವಾತ್ಮದೊಳಗೆ ಏನೇನದಾವ? ಇಟ್ಟೆಲ್ಲ ಜೋಟ ಎಲ್ಲಿದಾವ ಯಾವಲ್ಲಿದಾವ?
ಎಲ್ಲಿದಾವ್? ಯಾವಲ್ಲಿದಾವ್ರಿ? ಹೌದ್ರಲ್ಲ?
ಹೆಂಗದಾವ? ನನ್ನ ಶರೀರದೊಳಗಿಟ್ಟು ಜೋಡಣ ಅದಾವ.
ಹೆಂಗದಾವ್ರಿ? ಅದಾವ್ರಲ್ಲ?
ಹೌದಲ್ಲ?
ಹಾ.
ಯಾಕಪ್ಪ ಅಂತಂದ್ರ ಇದೇ ಒಂದ್ ಮಾತು ಹೇಳ್ಯಾರ ಅವ್ರ ಏನತ್ತಾರಪ್ಪ ಅಂತಂದ್ರ ಪಾರ್ವತಿ ಪರಮೇಶ್ವರ ಲಗ್ನದೊಳಗ ಒಬ್ಬ ಗಣಪತಿ ಅದಾನ.
ಯಾಕತ್ತೀರಿ? ಏನತ್ತಾರ್ರಿ? ಅದಾನ ಅಂತ ಹೇಳ್ತಾರೆ. ಪಾರ್ವತಿ ಮತ್ತು ಪರಮಾತ್ಮನ ಲಗ್ನದ ಲಗ್ನದಾಗ ಒಬ್ಬ ಗಣಪತಿ ಅದಾನ ಅಂತ ಹೇಳ್ತಾರೆ.
ಆ ಗಣಪತಿಗೆ ಚೆಕ್ಕ ಬಂದಿ ಐತಿ ಅಥವಾ ಇಲ್ಲೋ?
ಹೌದಲ್ಲ, ಆ ಗಣಪತಿಗೆ ಚಕ್ಕಬಂದಿ ಐತೋ ಏನ್ ಇಲ್ಲೋ?
ಯಾಕೆ ಚೆಕ್ ಬಂದಿ ಕೇಳಕತ್ತಾನಂದ್ರ ಈಗ ನಮ್ಮ ಸೂಕ್ಷೇತ್ರ ಝಳಕಿ ಗ್ರಾಮದೊಳಗೆ ಬ್ಯಾಂಕ್ ಶರ್ಟ್ ತಗೊಂಡ್ ಹೋದಂದ್ರ ಬ್ಯಾಂಕ್ ಶರ್ಟ್ ತಗೊಂಡ್ ಏನ್ ಕೇಳ್ತಾನೋ?
ಯಾಕೆ ಕೇಳತ್ತೀರಿ? ಹೌದ್ರಲ್ಲ? ಹಾ.
ಪೂರ್ವಕ್ಕೆ ಯಾವ್ದಾರ, ಪಶ್ಚಿಮಕ್ಕೆ ಯಾರ್ದಾರ, ದಕ್ಷಿಣಕ್ಕೆ ಯಾವ್ದಾರ, ಉತ್ತರಕ್ಕೆ ಯಾರ್ದಾರ ಈ ಚೆಕ್ ಬಂದಿ ಕರೆಕ್ಟ್ ಇದ್ರೆ ಲೋನ್ ಹಾಕ್ತಾನ ಸಾಹೇಬ.
ಕೇಳ್ತಾರ್ಲ. ಹೌದಲ್ಲ, ಚೆಕ್ ಬಂದಿ ಕರೆಕ್ಟ್ ಇದ್ರ ಲೋನ್ ಹಾಕ್ತಾನ್ರಿ.
ಚೆಕ್ ಬಂದ್ ಇರ್ಲಿಕ್ಕೆ ಲೋನ್ ಹೆಂಗ್ ಹಾಕ್ತಾನ?
ಹೆಂಗ ಹಾಕ್ತಾರ್ರಿ? ಬೇಕಲ್ಲ.
ಅದಕ್ಕೆ ಇವ್ರು ಗಣಪತಿಗೆ ತಾಯಿ ತಂದೆ ಯಾರು ಅದಾರೋ ಅಂಗುಷ್ಟ ಗಣಪತಿರೇ ಇರ್ಲಿ ಮತ್ತೆ ಯಾವರೇ ಗಣಪತಿ ಇರ್ಲಿ, ಅವಂಗ ತಂದೆ ತಾಯಿ ಬೇಕು.
ಅದಾರು. ಹ- ಯಾವಾರ ಇರುವಲಾಕ ಅದಾರೋ ಇಲ್ಲೋ?
ಆ ಟೈಮ್ ಅಕ್ಕಿ ಕಾಳು ಹೋಗೋದಂತ ಹೇಳ್ತಾರೆ.
ಹೇಳ್ತಾನ್ರಲ್ಲ.
ಈ ಕಲಿಯುಗದೊಳಗೆ ಅಕ್ಕಿ ಕಾಳು ಹೋಗ್ಯಾಕ ಹತ್ತಾರ.
ಹೌದಲ್ಲ, ಕಲಿಯುಗದಾಗ ಬಂದ ಅಕ್ಕಿ ಕಾಳು ಹೋಗಿ ಯಾಕೈತಾರ್ರಿ?
ಕರ್ತಾ ಕರ್ತಾ ದ್ವಾಪರ ಕಲಿಯುಗ.
ಹೌದಲ್ಲ, ಕರ್ತಾ ತಿರ್ತಾ ದ್ವಾಪರ ಕಲಿಯುಗ.
ಕರ್ತಾದೊಳಗ ಮದುವೆ ಆಗೋ ಟೈಮ್ದಾಗ ಏನು ಮುಗಿತಿದ್ರ?
ಹಾ. ಹೌದ್ರಲ್ಲ?
ಏನ್ರಿ?
ಹೌದ್ರಲ್ಲ?
ಕರ್ತಾದೊಳಗ ಮದುವೆ ಆಗೋ ಟೈಮ್ದೊಳಗೆ ಏನು ಮುಗಿತಿದ್ರು?
ಹಾ. ಏನ್ ಹೋಗಿತ್ತಿರು?
ಕರ್ತಾದೊಳಗೆ ಮದುವೆ ಆಗೋ ಟೈಮ್ದಾಗ ಏನ್ ಉಳಿತಿದ್ರು?
ಏನ್ ಹೋಗಿತ್ತಿರು?
ದ್ವಾಪರ ಯುಗದೊಳಗೆ ಮದುವೆ ಆಗೋ ಟೈಮ್ದಾಗ ಏನ್ ಮುಗಿತಿರು?
ಹೌದ್ರಲ್ಲ?
ಈಗ ಕಲಿಯುಗದೊಳಗೆ ಬಂದು ಅಕ್ಕಿ ಕಾಳತ ಒಗಿತಾರ.
ಹೌದಲ್ಲ, ಇವು ಹೋಗ್ಯಾಕೈತಾರ್ರಿ?
ಈ ಮೂರು ಯುಗದೊಳಗೆ ಏನೇನು ಒಗಿತಿರು, ಏನೇನು ಬಿಡ್ತಿದ್ರು?
ಅದನ್ನ ಹೇಳ್ತಾನ್ರಿ ಕಡ್ಡಿ ಬಡಿ ಮಾಸ್ತರ್ ಶಾನ್ಯ ಬಾಳ ಹಾ.
ಕಲಿಯುಗಕ್ಕೆ ಬಂದು ಕಡ್ಡಿ ಬಿಡ ಹೇಳುದಿಲ್ಲ. ಪಿಟೀಲ್ ಮಾಸ್ತ ಬಾಳ ಜಿಗಿದಾಡತಾನ.
ಹೌದಲ್ಲ, ಪೆಟ್ಟಲ್ ನಾವು ಬಹಳ ಶಾನ್ಯ ಅದಾನ್ರಿ.
ಯಾಕ ಬಾಳ ಬಾಳ ಮ್ಯಾಲ ತಿರುಗಾಡ ಹುಡುಗ್ರ ಅವ್ನು.
ಹೌದೌದ್ರಿ.
ಅವ್ನು ಓಡಾಡ್ದನಕ ಅದಾನ ಬರೇ.
ಹಾ ಹಾ.
ಹೊತ್ತು ಮುಡಿದು ಗೊತ್ತಾಗಿಲ್ಲ ಅವ್ನು.
ಇಲ್ಲ ಇಲ್ರಿ.
ಅದಕ್ಕೊಂದು ಮಾತು ಹೇಳ್ತಾರು.
ಏನತ್ತಾರ್ರಿ?
ಜ್ಞಾನಿ ಧ್ಯಾನಿ ಮಿಲೆ ತೋತೋ ಬಾತ, ಗದ್ದೆ ಗದ್ದೆ ಮಿಲೆ ತೋತೋ ಲಾತ.
ಹೌದು ಹೌದ್ರಲ್ಲ, ಹೇಳಾಕತ್ತಾರ್ಲೆ ಮಾಸ್ತರ.
ಹಂಗ ಮಾಡಬೇಡ ಮಾಸ್ತರ.
ಹಾ.
ಆ ನಂತರ ಕರ್ತಾ ತ್ರತಾ ದ್ವಾಪರ ಕಲಿಯುಗದೊಳಗ ಇದು ಮೂರುವರೆ ಮೊಳ ಶರೀರ ಅಂತ ಹೇಳ್ತಾರೆ ಖ್ಯಾಲಿ ಒಳಗ.
ಕಲಿಯುಗದೊಳಗ ಹೇಳಾಕತ್ತಾರ್ಲೆ.
ಮೂರುವರೆ ಸಾಡೆ ತೀನ್ ಮೊಳ ಶರೀರ ಈಗ ಐತಿ ಕಲಿಯುಗದೊಳಗ.
ಹೌದ್ ಹೌದ್ರಲ್ಲ.
ಕರ್ತಾದಾಗ ಇಪ್ಪತ್ತೆಂಟು ಮೊಳ ಐತಿ ಶರೀರ.
ಹೌದ್ ಹೌದ್ರಿ.
ಏನ?
ಹಾ.
ತ್ರತಾದಾಗ ಹದಿನಾಲ್ಕು ಮೊಳ ಉಳಿತು.
ಹೌದ್ ಹೌದ್ರಲ್ಲ ದ್ವಾಪರದ ಹೌದಲ್ಲ, ಕಲಿಯುಗಕ್ಕೆ ಬಂದ
ದ್ವಾಪರ ಯುಗದಾಗ ಏಳು ಮೊಳ ಉಳಿತ. ಸಾಡೆ ತೀನ್ ಮೊಳ ನನ್ನ ಶರೀರ ಐತಿ ಮಾಸ್ತರ್ ಈ ನಾಲ್ಕು ಯುಗದೊಳಗೆ ನಿನ್ನ ಜೀವಾತ್ಮ ಎಟ್ಟೆಟ್ಟು ಕಟ್ಟಾಗೈತಿ ಬಂದ್ ಹೇಳ.
ಹೌದಲ್ಲ ಮೂರುವರೆ ಮಳ ಉಳ್ದತಿ ಮಾಸ್ತರ. ಹೌದಲ್ಲ, ಹೆಂಗ ಹೆಂಗ ಕಟ್ಟಾಗೈತಿ, ಯಾವ್ಯಾವ್ದು ಬಂದ್ ಎಲ್ಲೆಲ್ಲಿ ಸುದ್ದ ಆಗೈತಿ.
ಇದು ಹೆಂಗ ಕಟ್ಟಾಕೋತ ಬಂದ ಹೆಂಗ ಕಟ್ಟಾಗ್ಬೇಕಲ್ಲ, ಅದು ಬಾಕಿ.
ಹೌದ್ ಹೌದ್ರಲ್ಲ.
ಆಹಾ, ಬಾಕಿ ಇಲ್ಲದೆ ಹೆಂಗ ಆಗುದಿಲ್ಲ.
ಹಾ ಹಂಗ್ಯಾಂಗ್ರಿ ಮಾಸ್ತರ?
ಹಂಗ ನಡೀದಿಲ್ಲ ಅದಕ್ಕೆ ನೀವು ಒಂದು ಕ್ಯಾಲಿ ಒಳಗ ಪಂಚಿಕಂದನ ಹಾಡ್ಬಿಡ್ರಿ ನೀವು.
ನೋಡೋಣ್ರಲ್ಲ. ಹಾ. ಹೌದ್ ಹೌದ್ರಲ್ಲ ಮಾಸ್ತರ್.